ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಮಸ್ಕಿ ಪಟ್ಟಣದ ಜಂಗಮರಹಳ್ಳಿಯಲ್ಲಿ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ಮೊದಲ ದಿನದ ಶ್ರಮದಾನ, ಅಂದರೆ ಗ್ರಾಮವನ್ನು ಶುಚಿ ಮಾಡುವಂಥ, ಸ್ವಚ್ಛ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತೆಂದು ಎನ್ ಎಸ್ ಎಸ್ ಅಧಿಕಾರಿ ಸಿಗೇನಪ್ಪ ಅವರು ತಿಳಿಸಿದರು. ವಿದ್ಯಾರ್ಥಿಗಳಿಂದ ಗ್ರಾಮದ ಗುಡಿ ಮತ್ತು ದೇವಸ್ಥಾನಗಳಲ್ಲಿ, ಗ್ರಾಮದ ರಸ್ತೆ ಬೀದಿಗಳಲ್ಲಿ, ಚರಂಡಿಗಳಲ್ಲಿ ಶುಚಿತ್ವ ಕಾರ್ಯ ಯಶಸ್ವಿಯಾಗಿ ಜರುಗಿತಂತಂದು ತಿಳಿಸಿದರು. ನಂತರ ಸಂಜೆ ನಡೆದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಕವಿತಾಳ ಪೊಲೀಸ್ ಠಾಣೆಯ ಪಿ ಎಸ್ ಐ ವೆಂಕಟೇಶ್ ನಾಯಕ್ ಅವರಿಂದ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾನೂನು ಅರಿವು ಮತ್ತು ನೆರವಿನ ವಿಷಯವನ್ನು ವಿಷಯದಲ್ಲಿ ಮಾತನಾಡುತ್ತಾ, ಪ್ರತಿಯೊಬ್ಬರು ಕಾನೂನಿಗೆ ವಿಧೇಯರಾಗಿ, ವಿನಯರಾಗಿ ಪಾಲಿಸಬೇಕು. ಕಾನೂನು ಈ ದೇಶದ ದೊಡ್ಡ ಆಸ್ತಿ. ಹೀಗಾಗಿ ಪ್ರತಿಯೊಬ್ಬರು ಕಾನೂನಿಗೆ ಬದ್ಧತೆಯನ್ನು ತೋರಿಸಬೇಕಂತಂದು ಪಿ ಎಸ್ ಐ ವೆಂಕಟೇಶ್ ನಾಯಕ್ ಅವರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಜಂಗಮಳ್ಳಿ ಸುಕ್ಷೇತ್ರದ ಪರಮ ಪೂಜ್ಯರಾದ ದಂಡಗುಂಡಪ್ಪ ತಾತ, ಬಸಲಿಂಗೇಶ್ ತಾತ ವಹಿಸಿದ್ದರು. ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ರಾಮಣ್ಣ ಎ ಸಹ ಪ್ರಾಧ್ಯಾಪಕರು ನಿರ್ವಹಿಸಿ ಮಾತನಾಡಿದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಯರಿತಾತ ಮಾಲಿ ಪಾಟೀಲ್, ಮಹಾಂತೇಶ್ ಅಂಗಡಿ, ನಾಗೇಶ್ ಜಂಗಮರಳ್ಳಿ, ಶ್ರೀಮತಿ ರೇಣುಕಾ ಬಸವರಾಜ್, ವೆಂಕಟೇಶ್ ಸೌಕಾರ, ಶ್ರೀ ಚಂದ್ರಶೇಖರ ಅಯ್ಯಣ್ಣ ಮತ್ತು ಈ ಒಂದು ದೇವನಾಂಪ್ರಿಯ ಕಾಲೇಜಿನ ಉಪನ್ಯಾಸಕರು, ಸಹ ಪ್ರಾಧ್ಯಾಪಕರು ಇನ್ನಿತರರು ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಾಹಿತಿ ಇರುತ್ತೆ. ಅದ್ರಲ್ಲಿ ಯಾರೋ ಕೆಲವ್ರು ಇರ್ತಾರೆ, ಅಷ್ಟು ಬಟ್ ಹೆಸರು ಕೇಳೋದು ಕಾಲೇಜಿಂದ ಬರುತ್ತೆ, ಹೌದಾ? ಬರ್ತದೆ.
ಸರಿ ಕರಿತಾರೆ.
ಹಂಗಾಗಿ ಆದಷ್ಟು ನೀವು ಅದೊಂದು ನಶಾಮುಕ್ತ ಏನಂದ್ರೆ ನಮ್ಮ ಡ್ರಗ್ಸ್ ಯೂಸ್ ಮಾಡೋದಾಗ್ಲಿ ಯಾವುದೇ ಆಗಲಿ ನಮ್ಮ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತದೆ.
ಕಂಪ್ಯೂಟರ್ ನೋಡಂತ.
ಅದರಿಂದ ಅಂತ ಒಂದು ಯಾವುದೋ ಯೂಸ್ ಮಾಡ್ಲಾರ್ದಂಗ ತಾವು ಒಂದೇ ಒಳ್ಳೆ ಈ ಒಂದು ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿದ್ದೀರಿ, ತಾವು ಒಳ್ಳೇದು ಏನಾದರೂ ಊರಿಗೆ ಮಾಡಿತಾ ಇದ್ದೀರಿ. ಒಂದು ವಾರದಲ್ಲಿ ಕ್ಯಾಂಪ್ ಇಟ್ಕೊಂಡಿದ್ದಾರೆ ನಿಮ್ಮ ರಾಮಣ್ಣವರು, ಅದನ್ನ ಯಶಸ್ವಿಯಾಗಿ ಮಾಡ್ರಿ ಅಂತೇಳಿ ಒಂದು ನಾಲ್ಕೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮ ಇದರಲ್ಲಿ ಕಾನೂನಿನ ಬಗ್ಗೆ ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಸುಮಾರು ಒಂದು ನಾಲ್ಕು ವರ್ಷ ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದೀನಿ. ಆದ್ರೆ ಇವತ್ತಿನ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ವೇದಿಕೆ ಮೇಲೆ ಬಹಳಷ್ಟು ಆ ಒಂದು ಪ್ರಸ್ತುತಿ ಆಗಿರುವಂತದ್ದನ್ನ ನಾನು ಕಾಣ್ತಾ ಇದ್ದೀನಿ. ಒಂದು ನಮ್ಮ ಕಾನೂನಿಗೆ ಸಂಬಂಧಪಟ್ಟಂತೆ ಪಿ ಎಸ್ ಐ ಅವರು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಯಾರು ನಮ್ಮ ವಕೀಲರು ಕೂಡ ವೇದಿಕೆ ಮೇಲಿದ್ದಾರೆ. ಯಾಕಂದ್ರೆ ಕಾನೂನು ಅರಿವಿಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವ್ರು. ಇನ್ನೊಬ್ರು.
ಅಚ್ಚ ಪೈರಿಂದ ಬೆಳೆದ ಭಾರತ, ಅಚ್ಚ ಪೈರಿಂದ ಬೆಳೆದ ಭಾರತ, ಇದು ಬಾಪೂಜಿ ಬೆಳಗಿದ ಭಾರತ. ನದಿ ಕಾವೇರಿ ಹರದಿದೆ ನೋಡುವ, ನಮ್ಮ ಮೈಸೂರು ಮೆರೆದಿದೆ ನೋಡುವ. ಜಯ ಜಯವಾಗಲೆಂದು ನಾವು ಆಡುವ, ಜಯ ಜಯವಾಗಲೆಂದು ನಾವು ಆಡುವ. Thank you, ಧನ್ಯವಾದಗಳು.